D3 production ಹಾಗೂ ಸಿಗ್ಮಾ ಸ್ಟುಡಿಯೋಸ್ ವತಿಯಿಂದ davanagere ಹುಡುಗರು ಅಂದರೆ ಹೇಗೆ ಎಂಬುದನ್ನು ತಿಳಿಸುವ davanagere ಗತ್ತು ನಿಮಗೇನು ಗೊತ್ತು ಎಂಬ ಆಲ್ಬಮ್ ಸಾಂಗ್ ಸೆಪ್ಟೆಂಬರ್ 7ರಂದು ಬೆಳಗ್ಗೆ 10:30ಕ್ಕೆ ಬಿಡುಗಡೆಯಾಗಲಿದೆ ಎಂದು D3 ನಿರ್ಮಾಪಕ ಆಕಾಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಾಂಗ್ ಅನ್ನ ನವೀನ್ ರಾಜ್ ನಿರ್ದೇಶಿಸಿದ್ದಾರೆ. ರೋನಿತ್ ಸಾಹಿತ್ಯ ಬರೆದಿದ್ದು, ವರುಣ್ ವಿ ಗೌಡ ಮತ್ತು ನವೀನ್ ರಾಜ್ ಹಾಡಿದ್ದು, ಉಜ್ವಲ್ ಮಾಸ್ಟರ್, ನವೀನ್ ರಾಜ್ ಅವರು ಛಾಯಾಗ್ರಹಣ ಮಾಡಿದ್ದಾರೆ ಎಂದರು. ಇದೇ ಮೊದಲ ಬಾರಿಗೆ ಈ ಪ್ರೊಡಕ್ಷನ್ನಲ್ಲಿ ಆಲ್ಬಮ್ ಸಾಂಗ್ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ದ್ರೋಹಂ ಎಂಬ ಕಿರುಚಿತ್ರ ಮಾಡಲಿದ್ದೇವೆ. ದಾವಣಗೆರೆಯಲ್ಲಿ ಯಾವುದೇ ಸಾಂಗ್ ಮಾಡಬೇಕು ಅಂದರೆ bengaluru ಇಗೆ ಹೋಗಬೇಕು, ಅಲ್ಲಿ VFX ಮಾಡಿಸಬೇಕು, ನಿರ್ಮಾಪಕರನ್ನ ಹುಡುಕಬೇಕು ಅಂತಾರೆ. ಆದರೆ ಇನ್ಮುಂದೆ ಯಾರೇ ದಾವಣಗೆರೆಯಲ್ಲಿ ಸಾಂಗ್ ಮಾಡಬೇಕಾದರೆ ನಿಮಗೆ ನಿರ್ಮಾಪಕರು ಸಿಗದೆ ನಿಮ್ಮ ಕನಸನ್ನ ಸಾಯಿಸದೆ ನಮ್ಮ ಬಳಿ ಬನ್ನಿ, ನಾವು ಕೈ ಜೋಡಿಸುತ್ತೇವೆ ಎಂದು ಆಕಾಶ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ನವೀನ್ ರಾಜ್, ಪ್ರೀತಿ ಚಂದ್ರಪ್ಪ, ಉಜ್ವಲ್ ಇತರರಿದ್ದರು.
ಪ್ರೊಡಕ್ಷನ್ ಹೌಸ್ ಅಂತ ಮೇನ್ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ದಾವಣಗೆರೆಯಲ್ಲಿ ಸಾಕಷ್ಟು ಕಲೆಗಳು ಮುಚ್ಚೋಗ್ತಿದೆ. ಏನಪ್ಪ ರೀಸನ್ ಮುಚ್ಚೋಗ್ತಿರೋದು ಏನಪ್ಪ ಅಂದರೆ, ಈಗ ನಾನು ಈ ಹೌಸ್ ಎದಕ್ಕೆ ಓಪನ್ ಮಾಡಿ, ಪ್ರೊಡಕ್ಷನ್ ಹೌಸ್ ಎದಕ್ಕೆ ಓಪನ್ ಮಾಡಿದೆ ಅಂತಂದರೆ, ಇವನ್ ನಂದು ಮೂರ್ನಾಲ್ಕು ಫ್ಯಾಕ್ಟ್ರಿ ಇದೆ, ನಾನು ರೇಷ್ಮೆ ಮ್ಯಾನುಫ್ಯಾಕ್ಚರಿಂಗ್ ಇದೆ, ನಾನು ಅಗ್ರಿಕಲ್ಚರ್ ಬೇಸಾಯ ಮೇಂಟೈನ್ ಮಾಡ್ತಿದ್ದೀನಿ, ಬೇರೆ ಮತ್ತು ಲೇಸರ್ ಕಟ್ಟಿಂಗ್ ಅಂತಂದು ಮಿಷಿನೆಲ್ಲ ನಾವು ಎದಕ್ಕೆ ತಂದ್ವಿ ಅಂತಂದರೆ, ಸಾಕಷ್ಟು ಜನ ಏನೇ ಬೇಕಾದರೂ ಏನೇ ನೀಡಬೇಕಾದ್ರೂ ಎಲ್ಲರೂ ಕೂಡ bengaluru ಅಂತ bengaluru bengaluru ಅಂತ ಹೋಗ್ತಾರೆ, ಯಾರೂ davanagere ಅಂತ ಬರೋದಿಲ್ಲ. ಈಗ ಮೇನ್ಲಿ ನಾವು ಏನು ಫೋಕಸ್ ಮಾಡ್ಬೇಕಂದ್ರೆ, ಎಲ್ರಿಗೂ ಮೇನ್ ಸಿಟಿ ಕರ್ನಾಟಕದಲ್ಲಿ ಮೇನ್ ಸಿಟಿ davanagere ಅಂತ ಸೆಂಟ್ರಲ್ ಸಿಟಿ ಅಂತ ಈವನ್ ಎಲ್ಲ ನ್ಯೂಸ್ ಚಾನಲಲ್ಲೂ ಹೇಳ್ತಾರೆ. ಇಂಡಿಯಾ ಮ್ಯಾಪ್ ಇಟ್ಟು ನೋಡಿದ್ರೆ, ನಾವು ನೋಡಿದ್ರೆ ನಮಗೂ ಗೊತ್ತಾಗುತ್ತೆ davanagere ಸೆಂಟ್ರಲ್ ಸಿಟಿ ಅಂತ. ಬಟ್ ಅದೆಲ್ಲೂ ಪಬ್ಲಿಷ್ ಆಗ್ತಿಲ್ಲ. ಹಾಗಾಗಿ ನನ್ನ ರೀಸನ್ ಏನಂತ ಬಂತು, ಒಂದು ಕಡೆಯಿಂದ ನಾವು ಪ್ರೊಡಕ್ಷನ್ ಎಲ್ಲ ಮಾಡ್ತಿದ್ದೀವಿ, ಫ್ಯಾಕ್ಟ್ರಿ ಹಬ್ ಇದೆ, ಎಲ್ಲ ಇದೆ. ಒನ್ ಡೇ ಒನ್ನಿಗೆ ಇವ್ನು ಬಂದು ನನಗೆ ಹೇಳ್ದ, ಹಿಂಗೆ ಒಂದು ಸ್ಟೋರಿ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ, ಒಂದು ಪ್ರೊಡ್ಯೂಸರಿಗೆ ನೋಡ್ತಿದ್ದೀವಿ ಅಂತ ಬಂದು ಫಾರ್ the sake ಅವ್ನು ಬಂದು ನನ್ನ ಹತ್ರ ಹೇಳ್ದ. ನನ್ನ ಹತ್ರ ಹೇಳಿದಾಗ ನಾನೇನು ಮಾಡಿದೆ, ಬೇರೆ ಎಲ್ಲೂ ಬೇಡ, ಬೇರೆ ಎಲ್ಲೂ ಯಾರಿಗೂ ಹೋಗಿ ಸಾಲ ಮಾಡೋದು ಬೇಡ, ಮಾಡೋದು ಬೇಡ. ಈವನ್ ಅವ್ನು ನನ್ನ ಕ್ಲಾಸ್ಮೇಟೇ, ಓಕೆ, ಬೇರೆಯವ್ರ ಹತ್ರ ಯಾಕೆ ಹೋಗ್ತೀರಾ, ಈವನ್ ಎಲ್ಲರೂ ನಮ್ಮ davanagere ಕಲಾವಿದರು ಎಲ್ಲರೂ ಇದ್ದರೆ ಓಕೆ ನಾನು ಮುಂದೆ ಬರ್ತೀನಿ ಅಂತಂತೇಳಿ ಜಸ್ಟ್ ಆ್ಯಸ್ ಎ ನನ್ನ ನೇಮ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದೆ. ನನ್ನ ನೇಮ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದಾಗ ಆಮೇಲೆ ಅಟ್ the over ಮತ್ತೆ ಹೋಗಬೇಕಾದ್ರೆ ಮತ್ತೊಂದು ಪ್ರೊಡಕ್ಷನ್ ಹೌಸಿಗೆ ಹುಡುಕಬೇಕು, ಮತ್ತೊಂದು ಯೂಟ್ಯೂಬ್ ಚಾನಲಿಗೆ ಹುಡುಕಬೇಕು, ಮತ್ತೆ bengaluru ಇಗೆ ಹೋಗಬೇಕು, ಹಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು. ಈಗ as a production, as a producer ನಾನು ಎಲ್ಲದಕ್ಕೂ ರೆಡಿ ಇರ್ತೀನಿ. ಇವನ್ ನಮ್ದು ಈಗ ಒಂದು ಮಾಡ್ಬೇಕಂತ ನಾವು ಮುಂದೆ ನಿಂತ್ಕೊಂಡ್ಮೇಲೆ ನಾವು ಎಲ್ಲದಕ್ಕೂ ರೆಡಿ ಇದ್ದು ಮುಂದೆ ಹೋದ್ಮೇಲೆ ನಾವು ಆ್ಯಸ್ ಎ ಪ್ರೊಡ್ಯೂಸರ್ ಅಂತ ನಾವು ಬರೋದು. ನಾವು ಆ ರೀತಿಯಿಂದ ಮುಂದೆ ಬಂದಾಗ ಇವಾಗ ನಾನು ಇವ್ರ ಸೆಕ್ ನೋಡ್ಬೇಕು, ಈಗ ನಾನು bengaluru ಇಗೆ ಹೋಗ್ಬೇಕು ಅದು ಮಾಡ್ಬೇಕಂತ ಇವ್ರು ಹೇಳಿದಾಗ ಆಯ್ತು ರೆಡಿ ಅಂತ ನಾನು ಹೇಳ್ಬೋದು. ಬಟ್ ಇವ್ರಿಗೆ ಬರೋಕ್ಕಾದ್ರೂ ಇವ್ರದ್ದಾದ್ರೂ ನೋಡಬೇಕಲ್ಲ. ಹಂಗಾಗಿ ಸೊ ನಾನೇನು ಮಾಡಿದೆ, ಬೇಡ ಇದೆಲ್ಲ ಏನು ಬೇಡ, D3 productions ಅಂದರೆ ಒಂದು ಸ್ಟಾರ್ಟ್ ಮಾಡೋಣ. D3 ಅಂತ ನೇಮ್ ಇಟ್ಟಿದ್ದು ಏನಕ್ಕಪ್ಪ ಅಂತಂದರೆ, ಇವನ್ ಎಲ್ಲೂ ವೈರಲ್ ಮಾಡಿಲ್ಲ, ನಿನ್ನೆ ಕ್ರಿಯೇಟ್ D3 ಎದಕ್ಕಪ್ಪ ಇಟ್ಟೆ ಅಂತಂತಂದರೆ, ಇವನ್ ನಮ್ಮ ಅಜ್ಜ ಇದ್ದಾರೆ, ನಮ್ಮ ಅಪ್ಪ ಇದ್ದಾರೆ, ನೆಕ್ಸ್ಟ್ ನಾವು ಮೂರನೇ ತಲೆಮಾರಿಗೂ ನಾವು ಇನ್ನೂ ನಮ್ಮದೇ ಒಂದು ಬಿಸ್ನೆಸ್ ಅದನ್ನೇ ನಾವು ನೋಡ್ಕೊತ ಬಂದಿದ್ದೀವಿ. ಹಂಗಾಗಿ ಮೂರನೇ ತಲೆಮಾರಿಗೆ ಬಂದಾಗ ನಾವು ಬೇರೆ ಲೈನಿಗೆ ಹೋಗ್ತೀವಿ, ಪ್ರೊಡಕ್ಷನ್ ಹೌಸಿಗೆ ಅಂತ ಹೋಗ್ಬೇಕಂತಂದಾಗ D3 ಬಂದ್ವಿ. As a D3 production ಓನರಾಗಿ D3 production ಬಗ್ಗೆ ಏನು ಹೇಳ್ತೀನಪ್ಪ ಅಂತಂದರೆ, ಈಗ ಏನಿವರು ಆಲ್ಬಮ್ ಸಾಂಗ್ ಮಾಡಿದ್ದಾರೆ, ಇದನ್ನೊಂದನ್ನೇ ನಾನು ಎತ್ತಿ ಮುಂದಿಡ್ತಿಲ್ಲ. ಆ್ಯಸ್ ಎ ಕಲೆ ಆಗಿ ಯಾರೇ ಏನೇ ಬಂದರು, ಏನೇ ಎನ್ಕ್ವೈರಿ ಇದ್ರೂ, ಸರ್ ನಮ್ಮ ಹತ್ರ ಇಂಥ ಕಲೆ ಇದೆ, ಇಂಥವು ಮಾಡ್ತೀನಿ ಅಂತಂತಂದರೆ they can come front. ಅವ್ರು ಮುಂದೆ ಬಂದ್ರೂ ನಾನು ಹೇಳೋದಿಲ್ಲ ಅವರಿಗೆ, ನನ್ನ ಹೆಸ್ರು ಹಾಕ್ರಿ, ನನ್ನ ಪ್ರೊಡಕ್ಷನ್ ಹೆಸ್ರು ಹೇಳ್ರಿ, ನಂದು ಇದು ಹೇಳ್ರಿ. I never do that. ನಾನು ಅವ್ರಿಗೆ ಏನು ಹೇಳಲ್ಲ. ಇವನ್ ಈಗ ಕಲೆ ಮಾಡಿರೋದು ಇವರು ಅಂತಂದಾಗ ಇವರಿಗೆ ನಾನು ಮೇನ್ ಹೈಲೈಟ್ ಮಾಡಬೇಕಾಗುತ್ತೆ. ಈಗ ಆ್ಯಸ್ ಎ ಪ್ರೊಡಕ್ಷನ್ ನಾನು ದುಡ್ಡು ಹಾಕ್ತೀನಿ, ನಾನೆಲ್ಲ ಹೇಳ್ತೀನಿ. ಬಟ್ ವರ್ಕ್ ಮಾಡಿರೋದು ಇವನು, ಆ್ಯಸ್ ಎ ಡೈರೆಕ್ಟರ್ ಇವನು, ಆ್ಯಸ್ ಎ ಕ್ಯಾಮ್ರಾಮ್ಯಾನ್ ಇವನು, ನೈಟೆಲ್ಲ ಕುತ್ಕೊಂಡು ಇವ್ರು ವರ್ಕ್ ಮಾಡ್ತಾರೆ, ಇವರೆಲ್ಲ ಮಾಡಿರ್ತಾರೆ. ನಾನು ಪ್ರೊಡಕ್ಷನ್ ಹೌಸ್ ಆಗಿ ನಾನು ನಿಂತ್ಕೊಂಡು ನಾನು ದುಡ್ಡು ಕೊಟ್ಟಿದ್ದೀನಿ, ನಾನು ಮಾಡಿರಿ, ನನ್ನ ಹೆಸ್ರು ಹೇಳ್ರಿ, ನಂದು ಇದು ಮಾಡಿರಿ. I never do that. ನಾನು ಆ ವಿಷಯದಲ್ಲಿ ನಾನು ಹಿಂದೆನೇ ಇರ್ತೀನಿ. ಯಾರಿಗೆ ಒಳ್ಳೆ ಕಲೆ ಇದೆ, ಯಾರು ಒಳ್ಳೆ ಉದ್ದೇಶದಿಂದ ಮುಂದೆ ಬಂದು ಸರ್ ನನ್ನ ಇಂಥ ಪ್ರಾಜೆಕ್ಟ್ ಇದೆ ಅಂತ ಮಾಡ್ತೀನಿ ಅಂತಂದ ಅಂತ ಹೇಳಿದರೆ, ಡೇ ಆ್ಯಂಡ್ ನೈಟ್ ಅವ್ರು ಬಂದು ನನ್ನ ಹತ್ರ ಹೇಳ್ರಿ, ನಾನು ಮುಂದೆ ಬಂದು ನಾನು ಹೋಗ್ತೀನಿ.